ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. AmanSehrawat ಈ ಹೆಸರನ್ನು ಯಾರಾದರೂ ಕೇಳಿದ್ದೀರಾ? ಕ್ರೀಡಾ ಪ್ರೇಮಿಗಳಿಗೆ ಕೇಳ್ತಾ ಇರುವಂಥ ಪ್ರಶ್ನೆ ಇದು. ನಾವೆಲ್ಲ ವಿನೇಶ್ ಫೋಗಟ್ ಹೆಸರು ಕೇಳಿದ್ದೀವಿ, SakshiMalik ಹೆಸರು ಕೇಳಿದ್ದೀವಿ, BajrangPoonia ಹೆಸರು ಕೇಳಿದ್ದೀವಿ. ಆದರೆ ಈ AmanSehrawat ಇದೆಯಲ್ಲ, ಇದು ತೀರಾ ಅಪರೂಪದಲ್ಲಿ ಕೇಳಿದಂಥ ಹೆಸರು. ಎಲ್ಲೋ ಪೇಪರಲ್ಲಿ ಸುಮ್ಮನೆ ಒಂದು ಪಾಸಿಂಗ್ ಲೈನ್ ಥರ ಕೇಳಿರುವಂಥ ಹೆಸರು. ಆದರೆ ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ಈ 21ರ ಯುವಕ ಈ ಬಾರಿಯ ಪ್ಯಾರಿಸ್ ಒಲಿಂಪಿಕ್ಸಲ್ಲಿ ಭಾರತಕ್ಕೆ ಕಂಚಿನ ಪದಕವನ್ನು ತಂದುಕೊಟ್ಟಿರುವಂಥ ವ್ಯಕ್ತಿ. ಈತನ ಬಗ್ಗೆ ದೀಪೇಂದ್ರ ಹೂಡಾ ಮಾತಾಡೋದಿಲ್ಲ, ಭೂಪೇಂದ್ರ ಹೂಡಾ ಮಾತಾಡೋದಿಲ್ಲ, ಈತನ ಬಗ್ಗೆ ಬಜರಂಗ್ ಪುನಿಯಾ ಮಾತಾಡೋದಿಲ್ಲ, ವಿನೇಶ್ ಫೋಗಟ್ ಮಾತಾಡೋದಿಲ್ಲ, ಈತನ ಬಗ್ಗೆ ರಾಹುಲ್ ಗಾಂಧಿ ಮಾತಾಡೋದಿಲ್ಲ, ವಿಪಕ್ಷದವ್ರು ಮಾತಾಡೋದಿಲ್ಲ. ಏಕೆಂದರೆ ಈ ಯುವಕನಿಗೆ ಕೇವಲ ಮತ್ತು ಕೇವಲ ಕುಸ್ತಿ ಮಾತ್ರ ಗೊತ್ತು, ಕುಸ್ತಿ ಬಿಟ್ಟು ಬೇರೆ ಯಾವುದೇ ರಾಜಕೀಯ ಗೊತ್ತಿಲ್ಲ. ಬಹಳ ಇಂಟ್ರೆಸ್ಟಿಂಗ್ ಆದಂಥ ಹ್ಯೂಮನ್ ಇಂಟ್ರೆಸ್ಟ್ ಸ್ಟೋರಿಯನ್ನು ಇವತ್ತು ತಮ್ಮೆದುರಿಗೆ ಹೇಳ್ತಾ ಇರೋದು. ಈ ಯುವಕನ ತೂಕ ಕೂಡ ತುಂಬ ಜಾಸ್ತಿ ಆಗಿತ್ತು, ಅದ್ರ ಬಗ್ಗೆನೇ ಇವತ್ತು ಮಾತಾಡ್ತಾ ಇರೋದು. ಒಟ್ಟು ರಾಜಕೀಯ ಹೇಗೆ ನಡೆಯುತ್ತೆ ಅನ್ನೋದಕ್ಕೆ ಈ ಅಂತರಂಗದ ವಿಷಯಗಳು ನಿಮಗೆ ಗೊತ್ತಿರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡ್ತಾ ಇರುವಂಥ ಸಂಚಿಕೆ. ನಿರಂತರವಾಗಿ ನಾವು ಅದೇ ರಾಹುಲ್ ಗಾಂಧಿ, ಅದೇ ಅರವಿಂದ್ ಕೇಜ್ರಿವಾಲ್ ಮಾತಾಡಿ ಮಾತಾಡಿ ನಮಗೂ ಬೇಜಾರಾಗ್ಬಿಟ್ಟಿರ್ತದೆ. ಹೊಸದೇನಾದರೂ ಮಾತಾಡ್ಬೇಕು ಅನ್ನುವಂಥ ತಹತಹಿಕೆ ಇರುತ್ತೆ. ಇಲ್ಲದೆ ಹೋದರೆ ಬದುಕು ಏಕತಾನತೆಯಿಂದ ನರಳುತ್ತೆ. ಈತ ಹರಿಯಾಣದ ಹಳ್ಳಿ ಹುಡುಗ. ಈತನ ತೂಕ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, 61 kg 700 gram ಇರ್ತದೆ. ಹಿಂದಿನ ದಿವಸ ರಾತ್ರಿ ಈತ ಕುಸ್ತಿ ಆಡ್ತಾ ಇರೋದು 57 kgಗೆ. ಎಷ್ಟು ಕಿಲೋ ಜಾಸ್ತಿ ಆಯಿತು? 4 ಕಿಲೋ 700 ಗ್ರಾಮ್ ಜಾಸ್ತಿ ಆಯಿತು. ಇದಕ್ಕಿಂತ ಮುಂಚೆ ಇವರು ಭಾರತಕ್ಕೆ ಬಂದಿರುವ ವಿಚಾರವನ್ನು ಹೇಳ್ತೇನೆ, ಆಮೇಲೆ ಈತ ಹೇಗೆ ಮತ್ತೆ ಕುಸ್ತಿಯನ್ನು ಆಡಿ ಗೆದ್ದ ಅನ್ನೋದನ್ನು ಆಮೇಲೆ ಮಾತಾಡ್ತೇನೆ. ಎಲ್ಲ ಇಂಡಿಯನ್ ಕಾಂಟಿಂಜೆಂಟ್ ಬಂದ್ಬಿಡ್ತಾರೆ. ಆಗಸ್ಟ್ 14ಕ್ಕೆ ಅವರನ್ನು ಇಡೀ ಛತ್ರಸಾಲ್ ಸ್ಟೇಡಿಯಂನಲ್ಲಿರುವಂಥ ಎಲ್ಲ ಆಫೀಸಿಯರ್ ಬಂದು ಭೇಟಿಯಾಗಿ ಅವ್ರನ್ನ ಸ್ವಾಗತಿಸ್ತಾರೆ. ಕ್ರೀಡಾಭಿಮಾನಿಗಳು ಅವ್ರು ನೆರೆದಿರ್ತಾರೆ, ಪೈಲ್ವಾನರು ಬಂದಿರ್ತಾರೆ, ಕೋಚ್ಗಳು ಬಂದಿರ್ತಾರೆ, ಕ್ರೀಡಾ ಇಲಾಖೆಯ ಸಿಬ್ಬಂದಿ ವರ್ಗದವ್ರು ಬಂದಿರ್ತಾರೆ. ಬಂದಿರುವಂಥ ಎಲ್ಲ ಭಾರತೀಯ ಕ್ರೀಡಾಪಟುಗಳು ಯಾರು ಗೆದ್ದಿದ್ದಾರೆ ಗೆದ್ದಿಲ್ಲ ಎಲ್ಲ ಕ್ರೀಡಾಪಟುಗಳನ್ನ ದಿಲ್ಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸ್ವಾಗತಿಸಲಾಗತ್ತೆ. ಸ್ವಾಗತಿಸಿದ ಮೇಲೆ ಅವರನ್ನು ನೇರವಾಗಿ ಮೌರ್ಯ ಶೆರಟನ್ ಹೋಟ್ಲಿಗೆ ಕರ್ಕೊಂಡು ಹೋಗಲಾಗುತ್ತೆ. ಮೌರ್ಯ ಶೆರಟನ್ ಹೋಟೆಲ್ನಲ್ಲಿ ಅವರಿಗೆ ತಂಗಲಿಕ್ಕೆ ವ್ಯವಸ್ಥೆ ಮಾಡಲಾಗಿರುತ್ತೆ. ಅದಾದ ಮೇಲೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ನಿವಾಸದಲ್ಲಿ, ರಾಷ್ಟ್ರಪತಿ ಭವನದಲ್ಲಿ ಭೋಜನ ಇರುತ್ತೆ. ಮಾರನೇ ದಿವಸ ಆಗಸ್ಟ್ 15ಕ್ಕೆ ಧ್ವಜಾರೋಹಣ ಕಾರ್ಯಕ್ರಮ ಇರ್ತದೆ ಕೆಂಪುಕೋಟೆಯಲ್ಲಿ. ಅಲ್ಲಿ VVIPಗಳಿಗಿಂತ ಮುಂದೆ ಇರುವಂಥ ಆಸನಗಳು ಯಾವಿದಾವೆ ಅಲ್ಲಿ ಇವರಿಗೆ ಆಸೀನರಾಗಲಿಕ್ಕೆ ವ್ಯವಸ್ಥೆಯನ್ನು ಮಾಡಿ ಅಂತ NarendraModi ಮುಂಚೆಯೇ ತಾಕೀತು ಮಾಡಿರ್ತಾರೆ. ಇದ್ರ ಕುರಿತು ಈಗಾಗಲೇ ದೊಡ್ಡ ವಿವಾದ ಮಾಡಲಾಯಿತು. ರಾಹುಲ್ ಗಾಂಧಿಯನ್ನು ಹಿಂದೆ ಕೂರಿಸಲಾಯಿತು, ಕ್ರೀಡಾಪಟುಗಳನ್ನ ಮುಂದೆ ಕೂರಿಸಿಬಿಟ್ಟಿದ್ರು, ಈ ದೊಡ್ಡ ಅವಮಾನ ಆಯಿತು ರಾಹುಲ್ ಗಾಂಧಿಗೆ ಅಂತ ಕಾಂಗ್ರೆಸ್ನವರು ಬಾಯಿ ಬಡ್ಕೊಂಡ್ರು. ಆದರೆ ಕ್ರೀಡಾಪಟುಗಳಿಗೆ ಸಿಗಬೇಕಾದಂಥ ಸ್ಥಾನಮಾನ ಎಲ್ಲವನ್ನೂ ಕೊಡುವಂಥ ಕೆಲಸವನ್ನು ಭಾರತ ಸರ್ಕಾರ ಮಾಡುತ್ತೆ. ಕಾರ್ಯಕ್ರಮದಲ್ಲಿ ಮುಂಚೂಣಿಯಲ್ಲಿ ಅವರನ್ನು ಕೂರಿಸಲಾಗತ್ತೆ. ಅದಾದಮೇಲೆ ಇವರೆಲ್ಲ ಪ್ರಧಾನಮಂತ್ರಿ ನಿವಾಸಕ್ಕೆ ಹೋಗ್ತಾರೆ, NarendraModi ಅವರನ್ನು ಭೇಟಿ ಆಗ್ತಾರೆ, ಪ್ರತಿಯೊಬ್ಬರನ್ನು ವೈಯಕ್ತಿಕವಾಗಿ NarendraModi ಮಾತನಾಡಿಸ್ತಾರೆ. ಆದರೆ ಈ ತಂಡ ಏನು ಬಂತಲ್ಲ, ಈ ತಂಡದಲ್ಲಿ ಒಬ್ಬರು ಬಂದಿರೋದಿಲ್ಲ. ಯಾರದು? ವಿನೇಶ್ ಫೋಗಟ್ ಮತ್ತು ಆಕೆಯ ಕೋಚ್ಗಳು ಬಂದಿರೋದಿಲ್ಲ. ಯಾವ ರೀತಿಯ ತಯಾರಿ ಮಾಡಲಾಗಿರುತ್ತೆ ಅಂದರೆ, ಪ್ರತ್ಯೇಕವಾಗಿ ವಿನೇಶ್ ಫೋಗಟ್ ತಂಡ ಬರಬೇಕು, ಅವರನ್ನು ಇನ್ನಿಲ್ಲದ ಹಾಗೆ ಬಹಳ ದೊಡ್ಡ ಮಟ್ಟದಲ್ಲಿ ಸ್ವಾಗತಿಸಬೇಕು, ಅವ್ರದ್ದೊಂದು ದೊಡ್ಡ ರ್ಯಾಲಿಯನ್ನು ಮಾಡಬೇಕು. 125 ಕಿಲೋಮೀಟರ್ ದಿಲ್ಲಿಯಿಂದ ಅವ್ರ ಊರಿಗೆ ಹೋಗುವಂಥ ಜರ್ನಿ ಏನಿದೆ ಅದನ್ನು ಇನ್ನಿಲ್ಲದ ಹಾಗೆ ಐತಿಹಾಸಿಕವನ್ನಾಗಿ ಮಾಡಬೇಕು, ಮುಂದೆ ಚುನಾವಣೆಯಲ್ಲಿ ಇದನ್ನು ಬಳಸಿಕೊಳ್ಳಬೇಕು ಅಂತ ಕಾಂಗ್ರೆಸ್ ತೀರ್ಮಾನ ಮಾಡಿರುತ್ತೆ. ದೀಪೇಂದ್ರ ಹೂಡಾಗೆ ಇದರ ನೇತೃತ್ವವನ್ನು ವಹಿಸಲಾಗಿರುತ್ತೆ. ಯಾವ ಭಾರತದ ಕ್ರೀಡಾಪಟುಗಳು ರಾಷ್ಟ್ರಪತಿ ಭವನಕ್ಕೆ ಹೋದರೋ ಅದರಲ್ಲಿ ವಿನೇಶ್ ಫೋಗಟ್ ಇಲ್ಲ, ಪ್ರಧಾನಮಂತ್ರಿ ನಿವಾಸಕ್ಕೆ ಹೋದರೂ ಅಲ್ಲಿಲ್ಲ, ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಲ್ಲ. ಪ್ರತ್ಯೇಕವಾಗಿ ಆಮೇಲೆ ಬರ್ತಾರೆ, ಬಂದು ಬೇರೆಯದೇ ಆದಂಥ ಸ್ವಾಗತಕ್ಕೆ ಸನ್ನದ್ಧರಾಗಿ ಬಂದಿರ್ತಾರೆ. ನೋಡಿ ಎಷ್ಟು ರಾಜಕಾರಣವನ್ನು ಯಾವ ರೀತಿ ಮಾಡಲಾಗತ್ತೆ ಅನ್ನೋದನ್ನು ನೋಡಿ. ಒಬ್ಬ ಕ್ರೀಡಾಪಟು ಕ್ರೀಡೆಗೆ ಫೋಕಸ್ ಮಾಡಬೇಕೇ ವಿನ ಈ ರೀತಿಯ ರಾಜಕಾರಣಕ್ಕೆ ಇಳಿದುಬಿಟ್ರೆ ಕ್ರೀಡೆ ತಂತಾನೇ ಹಿನ್ನೆಲೆಗೆ ಹೊರಟು ಹೋಗುತ್ತೆ ಅನ್ನೋದಕ್ಕೆ ವಿನೇಶ್ ಫೋಗಟ್ಗಿಂತ ಒಳ್ಳೆಯ ಸಾಕ್ಷಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ವಿಷಯಕ್ಕೆ ಬರ್ತೇನೆ. ಈಗ ವಿನೇಶ್ ಫೋಗಟ್ ತೂಕ 100 ಗ್ರಾಮ್ ಜಾಸ್ತಿ ಆಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಆಕೆಯನ್ನು ಕ್ರೀಡೆಯಿಂದ ಅನರ್ಹಗೊಳಿಸಲಾಗತ್ತೆ. ಆದರೆ ಈ ಅಮ್ಮನ್ ಇದಾರಲ್ಲ, AmanSehrawat, ಈಗ ಕಂಚಿನ ಪದಕವನ್ನು ತಂದುಕೊಟ್ಟಿದ್ದಾರೆ ಭಾರತಕ್ಕೆ. ಈತನಿಗೆ 4 kg 700 gram ತೂಕ ಜಾಸ್ತಿ ಇರುತ್ತೆ. ಮಾರನೇ ದಿವಸ ಬೆಳಗ್ಗೆ 7:30ಗೆ ತೂಕವನ್ನು ನೋಡಬೇಕು. 61 kg 700 gram ಇದ್ದಾರೆ. 3 ಜನ ಕೋಚ್ಗಳು ನಿರಂತರವಾಗಿ ಇವರಿಗೆ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತಾರೆ, ಇವ್ರಿಗೋಸ್ಕರ ಇವರಿಗೆ ಓಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಏನು ಮಾಡಿದರೂ ತೂಕ ಕಡಿಮೆ ಆಗೋದಿಲ್ಲ. ಅದಾದಮೇಲೆ ಇವ್ರನ್ನ ಸೋನಾ ಬಾತ್ನಲ್ಲಿ 5-5 ನಿಮಿಷ ಬಿಡೋದು, 5 ನಿಮಿಷ ಸೋನಾ ಬಾತಿಗೆ ಕರ್ಕೊಂಡು ಹೋಗೋದು, ವಾಪಸ್ ಬರೋದು, 5 ನಿಮಿಷ ರೆಸ್ಟ್ ಮಾಡಿಸೋದು, ಮತ್ತೆ ಟ್ರೆಡ್ಮಿಲ್ ಹತ್ಸೋದು, ಮತ್ತೆ 5 ನಿಮಿಷ ರೆಸ್ಟ್ ಕೊಡೋದು. ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾದರೂ ಪರವಾಗಿಲ್ಲ, ಈತನ ತೂಕ ಕಡಿಮೆ ಆಗಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರತಿ ಗಂಟೆ ಗಂಟೆಗೂ ಇವರು ತೂಕವನ್ನು ನೋಡ್ತಾ ಬೆಳಗ್ಗೆ 5:30 ಆಗತ್ತೆ. 5:30ಗೆ ಈತನ ತೂಕ 56 kg 900 gram ಬರುತ್ತೆ. ಈತ ಆಡಬೇಕಾಗಿದ್ದು 57 kgಗೆ, 56 kg 900 grams. ಆವಾಗ ನಿಟ್ಟುಸಿರು ಬಿಡ್ತಾರೆ 3 ಜನ ಕೋಚ್ಗಳು.
ನಿಟ್ಟುಸಿರು ಬಿಟ್ಟ ಮೇಲೆ ಈತನನ್ನು ಮಲಗಲಿಕ್ಕೆ ಕಳಿಸೋದಿಲ್ಲ. ಮಲಗಿದ್ರೆ ಮನುಷ್ಯನ ತೂಕ ಜಾಸ್ತಿ ಆಗತ್ತಂತೆ. ಯಾವಾಗ ದೇಹ ವಿಶ್ರಾಂತಿಗೆ ಹೋಗುತ್ತೋ ಅವಾಗ ತಂತಾನೆ ತೂಕ ಜಾಸ್ತಿ ಆಗಿಬಿಡುತ್ತೆ ಅಂತ. ಆತನನ್ನು ಎಂಗೇಜ್ ಮಾಡಿ ಮಲಗಲಾರದ ಹಾಗೆ ನೋಡಿಕೊಂಡು ಇಬ್ಬರು ಕೋಚ್ಗಳು ಮಲಗಲಿಕ್ಕೆ ಹೋಗಿ ಒಬ್ಬ ಕೋಚನನ್ನು ಈತನ ಜೊತೆ ಬಿಟ್ಟು ಕರೆಕ್ಟಾಗಿ 7:30ಗೆ ಆತನನ್ನು ತೂಕದ ಮೇಲೆ ತಂದು ನಿಲ್ಲಿಸ್ತಾರೆ. 56 kg 900 gram ಇರುತ್ತೆ. ಕುಸ್ತಿ ಇದ್ದದ್ದು ಸಂಜೆ, ತೂಕ ನೋಡಿದ್ದು ಬೆಳಗ್ಗೆ 7:30ಗೆ. ಅದಾದ್ಮೇಲೆ ಕೋಚ್ ಮೂರು ಜನ ಕೋಚ್ಗಳು ಹರ್ಷೋಲ್ಲಾಸದಿಂದ ಕುಣಿದಾಡ್ಲಿಕ್ಕೆ ಶುರು ಮಾಡ್ತಾರೆ. ಬಚಾವಾಗ್ಬಿಟ್ಟು ನಾವು ಅನ್ಕೋತಾರೆ. ಅಲ್ಲಿಂದ ಕರ್ಕೊಂಬಂದು ರೆಗ್ಯುಲರ್ ಇಂಟರ್ವಲ್ಲಿ, ನಿಯಮಿತವಾದ ಅವಧಿಯಲ್ಲಿ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಈತನಿಗೆ ಆಹಾರ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಆಹಾರ ಕೊಡ್ತಾರೆ, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಕೊಡ್ತಾರೆ. ಈಗಾಗಲೇ ತೂಕದ ಮಾನದಂಡ ಅಂತೂ ಮುಗಿದು ಹೋಗಿದೆ. ಈತ 62 kg ಬರಬೇಕು ವಾಪಸ್ಸು. ಅಂಗಸೌಷ್ಠವ ಬೇಕು, ಹೋರಾಟ ಮಾಡಬೇಕಲ್ಲ, ಶಕ್ತಿ ಬೇಕಲ್ಲ. ಈತನಿಗೆ ಸಂಪೂರ್ಣವಾದಂಥ ವಿಶ್ರಾಂತಿ ಬೇಕು. ಈತ ಮಲಗಿದಾಗ ಗಾಢವಾದ ನಿದ್ರೆಯಲ್ಲಿದ್ದಾನೋ ಅಂತ ನೋಡಲಿಕ್ಕೆ ಒಬ್ಬ ಕೋಚನನ್ನು ಇಡಲಾಗತ್ತೆ. ಆತ ಸಂಪೂರ್ಣವಾಗಿ ಈತ ನಿದ್ದೆಯಲ್ಲಿದ್ದಾರೆ ಅಂತ ಗಮನಿಸ್ತಾ ಇರ್ತಾರೆ. ಜೊತೆಗೆ ಮಧ್ಯೆ ಮಧ್ಯೆ ತಿನ್ನಿಸ್ತಾ ಇರ್ತಾರೆ, ನೀರಿನ ಅಂಶವನ್ನು ಕೊಡ್ಲಾಗ್ತಾ ಇರ್ತದೆ. ಸಂಜೆ ಈತನನ್ನು ಸನ್ನದ್ಧಗೊಳಿಸಿ ಈತನನ್ನು ಕುಸ್ತಿ ಆಟಕ್ಕೆ ಕಳಿಸಲಾಗತ್ತೆ. ಅಷ್ಟೊತ್ತಿಗೆ ಆತ ಸಂಪೂರ್ಣವಾಗಿ ತಯಾರಾಗಿರ್ತಾನೆ. ನೋಡಿ, ಎಷ್ಟು ಇದರ ಹಿಂದೆ ಎಷ್ಟು ಜನರ ಕಸರತ್ತಿದೆ ನೋಡಿ. ಮೊನ್ನೆ DG Sai ಅವರು ಒಂದು ಜೂಮ್ ಮೀಟಿಂಗನ್ನು ಕರೀತಾರೆ, ಎಲ್ಲ ಕ್ರೀಡಾಪಟುಗಳನ್ನ ಸೇರಿಸಿ. ಜೂಮ್ ಮೀಟಿಂಗಲ್ಲಿ ಮೂರು ಕೋಚ್ಗಳನ್ನು ಕೇಳ್ತಾರೆ, ಹೇಗೆ ನೀವು ತೂಕವನ್ನು ಕಡಿಮೆ ಮಾಡಿದ್ರಿ, ಅಮ್ಮನ ತೂಕವನ್ನು ಹೇಗೆ ಕಡಿಮೆ ಮಾಡಿದ್ರಿ? ಮೂರು ಜನ ಕೋಚ್ಗಳು ಹೇಳ್ತಾರೆ, ನೋಡಿ ನಾವು ಭಾಳ ಪರಿಶ್ರಮ ಪಟ್ವಿ, ಈ ರೀತಿ ಮಾಡಿದ್ವಿ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ವಿನೇಶ್ ಫೋಗಟ್ ಯಾಕೆ ವಿಫಲರಾದರು? ಆವಾಗ ಕೋಚ್ಗಳು ಹೇಳ್ತಾರೆ, ನಮ್ಗೆ ಸಂಬಂಧ ಪಡಲಾರದ ವಿಚಾರ. DG Sai ಕೇಳ್ತಾರೆ, ಯಾಕೆ? ಯಾಕೆ ಅಂದರೆ ನಾವು ಅವರಿಗೆ ಕೋಚ್ ಆಗಿರಲ್ಲ, ಅವ್ರು ಪರ್ಸ್ನಲ್ ಕೋಚ್ ತೊಗೊಂಡಿದ್ರು. ಸರ್ಕಾರಕ್ಕೆ ವಿಶೇಷವಾಗಿ ಮನವಿ ಮಾಡಿಕೊಂಡು ನನಗೆ ಪರ್ಸ್ನಲ್ ಕೋಚ್ ಬೇಕು ಅಂತ ಪರ್ಸ್ನಲ್ ಕೋಚ್ ತೊಗೊಂಡಿದ್ರು. ನಮ್ಮ ಕೋಚು ಇರಲಿಲ್ಲ, ನಮ್ಮ ನ್ಯೂಟ್ರಿಷನಿಸ್ಟು ಇರಲಿಲ್ಲ, ನಮ್ಮ ಟ್ರೈನರ್ಸು ಇರಲಿಲ್ಲ. ಅವರದೇ ಆದಂಥ ಪ್ರತ್ಯೇಕ ತಂಡ ಇತ್ತು. ಆ ತಂಡವೇ ಅವರ ಎಲ್ಲ ಆಗು ಹೋಗುಗಳನ್ನು ನೋಡ್ಕೋತಾ ಇತ್ತು. ಹೀಗಾಗಿ ನಮಗೆ ಅದರ ಬಗ್ಗೆ ಮಾಹಿತಿ ಲಭ್ಯ ಆಗಲಿಲ್ಲ. ನಿಮಗನ್ಸದಂತೆ ಯಾಕೆ ಹೀಗಾಗಿರಬಹುದು ಅಂತ ಜಿಜ್ಞಾಸೆಯಿಂದ DG Sai ಕೇಳ್ತಾರೆ. ಕೇಳಿದ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನೋಡಿ, ವಿನೇಶ್ ಫೋಗಟ್ ತೂಕ ಇದ್ದದ್ದು 60 kg. 60 kg ಇದ್ದವರು ತೂಕವನ್ನು ಅಷ್ಟು ಇಳಿಸ್ಬೇಕು ಅಂದ್ರೆ ತುಂಬ ತಯಾರಿ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ತುಂಬ ಎಫಿಷಿಯೆಂಟಾಗಿ ಹ್ಯಾಂಡಲ್ ಮಾಡುವಂಥ ಜನಗಳೇ ಬೇಕು. ಭಾರತೀಯ ವ್ಯವಸ್ಥೆ ಏನು ಅಂತ ಗೊತ್ತಿರುವಂಥವ್ರಾಗಬೇಕು. ಅಂಥವ್ರು ಮಾತ್ರ ಅದರಲ್ಲಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇದೆ, ಇಲ್ಲದಿದ್ರೆ ಆಗಲ್ಲ ಅಂತ ಹೇಳ್ತಾರೆ. ನೋಡಿ, ವಿನೇಶ್ ಫೋಗಟ್ಟು ಪ್ರಾರಂಭದಿಂದ ತರಲೆ ಮಾಡ್ಕೊಂಡು ಬಂದಂಥವ್ರು. ಪ್ರಾರಂಭದಲ್ಲಿ ನಾನು ನ್ಯಾಷನಲ್ ಆಡೋದಿಲ್ಲ, ನೇರವಾಗಿ ನಾನು ಒಲಿಂಪಿಕ್ಸ್ ಹೋಗೋದು ಅಂತ ಹಠ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಒಂದು ಸಲ ನೀವು ಪಂದ್ಯದಲ್ಲಿ ಆಡಬೇಕು ಅಂತ ಹೇಳಿದಾಗ ಈಕೆಯನ್ನು ಸೋಲಿಸಲಾಗತ್ತೆ 16 ವರ್ಷದ ಅಂಜುನಿಂದ. ಸೋಲಿಸಿದ ಸಂದರ್ಭದಲ್ಲಿ ಈಕೆ ಮತ್ತೆ ಇನ್ನೊಂದು ಸಲ ನಾನು ಟ್ರಯಲ್ ಕೊಡಲ್ಲ ಅಂತ ಹೇಳ್ತಾರೆ. ನಾನೇನಾದ್ರು ಟ್ರಯಲ್ ಕೊಡಬೇಕು ಅಂತಂದ್ರೆ ನನ್ನ ನೀವು ಆಟದಲ್ಲಿ ಸೇರಿಸ್ತೀನಿ ಅಂತ ನೀವು ಮುಚ್ಚಳಿಕೆ ಬರೆದು ಕೊಡಬೇಕು, ಕಮಿಟ್ಮೆಂಟ್ ಕೊಡಬೇಕು ಅಂತ ಹೇಳ್ತಾರೆ. ಅದಾದ್ಮೇಲೆ ನಂಗೆ ಇಂಥ ಕೋಚ್ ಕಡೆಯಿಂದನೇ ನಾನು ಟ್ರೈನಿಂಗ್ ಆಗಬೇಕು ಅಂತ ಹೇಳ್ತಾರೆ. ಎಲ್ಲದಕ್ಕೂ ದುಡ್ಡನ್ನೇ ವ್ಯಯಿಸಲಿಕ್ಕೆ ಕ್ರೀಡಾ ಇಲಾಖೆ, ಕೇಂದ್ರ ಸರ್ಕಾರ ಸನ್ನದ್ಧ ಆಗಿರುತ್ತೆ. ಆಮೇಲೆ ರಾಜಕೀಯವನ್ನು ಹೇಗೆ ಮಾಡಲಾಗತ್ತೆ ಅಂತ ಯಾವ್ಯಾವ ಹಂತದಲ್ಲಿ ಈಗ ಆಡ್ತಾ ಹೋಗ್ತಾರೋ, ಆಡಿದ ಸಂದರ್ಭದಲ್ಲಿ ಭಾರತದಲ್ಲಿ ಈಕೆಯ ಪರವಾಗಿ ಟ್ವೀಟ್ ಮಾಡ್ತಾ ಕೂಡ್ತಾರೆ ಬಜರಂಗ್ ಪುನಿಯಾ, ಈಕೆಯ ಜೀಜಾಜಿ. ಏನಂತ, ಕೇಂದ್ರ ಸರ್ಕಾರವನ್ನು ಎತ್ತಿ ಒಗೆದಿದ್ದಾಳೆ ವಿನೇಶ್ ಫೋಗಟ್ ಅಂತ ಟ್ವೀಟ್ ಮಾಡ್ತಾರೆ. NarendraModi ಯಾವ ಮುಖವ ಇಟ್ಕೊಂಡು ಈಕೆಯನ್ನು ಬರಮಾಡಿಕೊಳ್ತಾರೆ ಅಂತ ಟ್ವೀಟ್ ಮಾಡ್ತಾರೆ. ಈ ಪದಕ ಸರ್ಕಾರಕ್ಕೆ ಮುಖಕ್ಕೆ ಹೊಡೆದಂಥ ಕಪಾಳ ಮೋಕ್ಷ ಅಂತ ಟ್ವೀಟ್ ಮಾಡ್ತಾರೆ. ಭಾರತ ದೇಶದ ವಿಪಕ್ಷಗಳು, ಭಾರತ ದೇಶದ ಎಡಚರರು ವಿನೇಶ್ ಫೋಗಟ್ ಪರವಾಗಿ ಟ್ವೀಟ್ ಮಾಡ್ತಾರೆ. ಅಂದ್ರೆ ಈಕೆ ಕುಸ್ತಿ ಆಡ್ತಾ ಇದ್ದದ್ದು ಕುಸ್ತಿ ಪಟುವಿನ ಜೊತೆ ಅಲ್ಲ, ಇಲ್ಲಿರುವಂಥ ಕೇಂದ್ರ ಸರ್ಕಾರದ ಜೊತೆ ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಹೋಗ್ತಾರೆ. ಕೊನೆಗೆ ಮುಗ್ಗರಿಸಿ ಬೀಳ್ತಾರೆ. ಈಗ ಒಬ್ಬ ಬ್ಲ್ಯಾಕ್ ಮೇಲ್ ಅನ್ನಿಸ್ಕೊಂಡಿರುವಂಥ ವಿನೇಶ್ ಫೋಗಟ್ ಇರುವಂಥ ಒಂದೇ ಒಂದು ದಾರಿ ಏನಂತಂದ್ರೆ, ನೇರವಾಗಿ ಈ ಬಾರಿ ಹರಿಯಾಣದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಬೇಕು. ಅದಕ್ಕೆ ವೇದಿಕೆಯನ್ನು ಈಗಾಗಲೇ ದೀಪೇಂದ್ರ ಹೂಡಾ ಸಜ್ಜು ಮಾಡಿ ಆಗಿ ಹೋಗಿದೆ. ನೋಡಿ, ಮಜಾ ಅಂತಂದ್ರೆ ಈಕೆಯನ್ನು ಬರಮಾಡಿಕೊಳ್ಳುವ ಸಂದರ್ಭದಲ್ಲಿ ಈಕೆಯ ತಂದೆಯೇ ಅಲ್ಲಿ ಬಂದಿರಲಿಲ್ಲ. ಆತನಿಗೆ ಈಕೆ ಮಾಡುವಂಥ ರಾಜಕಾರಣ ಇಷ್ಟ ಇರಲಿಲ್ಲ. ಆದರೆ ಈಕೆ ರಾಜಕೀಯ ದಾಳದಲ್ಲಿ ಹೇಗೆ ಬೆಸೆದು ಹೋಗ್ಬಿಟ್ರು ಅಂತಂದರೆ, ಇವರು ಯಾವ ರೀತಿ ಹೇಳ್ತಾರ ಆ ರೀತಿ ರಾಜಕೀಯ ಮಾಡಿಕೊಂಡು ಯಾವ ಆಟಕ್ಕಾಗಿ ತನ್ನ ಜೀವನವನ್ನು ಸಮರ್ಪಣೆ ಮಾಡಿಕೊಂಡಿದ್ರು ಅದನ್ನೇ ಸಂಪೂರ್ಣವಾಗಿ ತ್ಯಜಿಸಬೇಕಾದಂಥ ಅನಿವಾರ್ಯತೆ ಬಂತು. ಕೊನೆಯ ಕ್ಷಣದಲ್ಲಿ ಬೇಸರದಲ್ಲಿ ಹತಾಶರಾಗಿ ನಾನು ಕ್ರೀಡೆಯನ್ನು ತೊರೆದಿದ್ದೇನೆ ಅಂತ ಅಲ್ಲಿ ಕುತ್ಕೊಂಡು ಪ್ಯಾರಿಸಲ್ಲಿ ಹೇಳ್ತಾರೆ. ಬಂದು ಭಾರತಕ್ಕೆ ಬಂದ ತಕ್ಷಣ ಇಲ್ಲ, ನಾನು ವಿಡ್ರಾ ಮಾಡ್ಕೊಂಡಿದ್ದೀನಿ, ಮತ್ತೆ ಕುಸ್ತಿ ಆಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕುಸ್ತಿ ಯಾರ ಜೊತೆ ಆಡ್ತೀರಿ? ಕುಸ್ತಿ ಪಟುಗಳ ಜೊತೆನಾ ಅಥವಾ ಕೇಂದ್ರ ಸರ್ಕಾರದ NarendraModi ಜೊತೆನಾ? ಅದನ್ನು ಸ್ಪಷ್ಟಪಡಿಸಬೇಕಾದಂಥ ಅನಿವಾರ್ಯತೆ ಇದೆ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ ಫೋನ್ಪೇ, ಗೂಗಲ್ ಪೇ, ಪೇಟಿಎಂ ನಂಬರ್ಗಳನ್ನು ಕೊಡಲಾಗಿದೆ. ಯಾವುದೇ ನಿಬಂಧನೆ ಇಲ್ಲ. ಎಷ್ಟು ಸಾಧ್ಯವೋ ಅಷ್ಟು ತಮ್ಮ ಕೊಡುಗೆಯನ್ನು ನೀಡಬೇಕು ಅನ್ನೋದು ನಮ್ಮ ಮನವಿ. ನಮಸ್ಕಾರ.